ಅಂತೂ ರಾಮಾಚಾರಿ ಕಣ್ಬಿಟ್ಟ. ಎಂತ ಅದ್ಭುತವಾದಂತ ಗುಡ್ ನ್ಯೂಸ್ ಅಲ್ವಾ? ಸೊ ಚಾರು ಬೇರೆ ಹಾಗೆ ನಿಂತ್ಕೊಂಡು ಕಣ್ಣೀರ್ ಹಾಕ್ತಿರ್ತಾಳೆ. ರಾಮಾಚಾರಿಯ ಒಂದು ಕಣ್ಣೀರು ನಿಜಕ್ಕೂ ಕೂಡ ಬಹಳಷ್ಟು ರೀತಿಯಲ್ಲಿ ಅರ್ಥಪೂರ್ಣವಾಗಿದೆ. ಚಾರು ಕಣ್ಣೀರು ರಾಮಾಚಾರಿಯ ಮೈ ಮೇಲೆ ಬೀಳುತ್ತೆ, ಹಾಗೆ ಎಚ್ಚರ ಆಗ್ಬಿಡುತ್ತೆ ನೋಡಿ. ರಾಮಾಚಾರಿಗೆ ಒಂದು ಪವಾಡ ಕೂಡ ನಡೆಯುತ್ತೆ. ನಂತರದಲ್ಲಿ ಚಾರು ಮೇಡಮ್ ಅಂತ ಕರೀತಾನೆ. ಆಗ ಆ ಚಾರುಗೆ ಪ್ರಜ್ಞೆ ಬಂದಿದೆ ಅಂತ ಕೂಡ ಗೊತ್ತಾಗುತ್ತೆ, ಕಣ್ ಬಿಡ್ತಾನೆ. ಚಾರು ಅಂತೂ ಫುಲ್ ಖುಷಿ ಮತ್ತೆ ಶಾಕ್ ಕೂಡ ಆಗ್ತಾಳೆ. ಒಟ್ಟಿನಲ್ಲಿ ಈಗ ಒಂದು ದೇವರ ಪ್ರಾರ್ಥನೆ ಆಗಿರ್ಬೋದು, ಎಲ್ಲ ರೀತಿಯ ಒಂದು ಗುರುಗಳ ಆಶೀರ್ವಾದ ಎಲ್ಲದೂ ಕೂಡ, ಗುರೂಜಿನೂ ಕೂಡ ಪ್ರಯತ್ನ ಪಟ್ಟಿರ್ತಾರಲ್ಲ, ಸೊ ಹೀಗಾಗಿ ರಾಮಾಚಾರಿಗೆ ಪ್ರಜ್ಞೆ ಬಂತು. ಒಟ್ಟಿನಲ್ಲಿ ಈಗ ರಾಮಾಚಾರಿ ಅಂತೂ ಕಣ್ಬಿಟ್ಟಾಗಾಯ್ತು. ಚಾರು ಮೇಡಮ್ ಅಂತ ಫಸ್ಟ್ ಟೈಮ್ ಕೂಗ್ತಾನೆ. ಅಂದ್ರೆ ಕಣ್ಬಿಟ್ಟ ತಕ್ಷಣ ಚಾರು ಮೇಡಮ್ ಅಂತಾನೆ ಕೂಗೋದು ಮೊದಲ ಬಾರಿಗೆ. ಸೊ ಬಹಳಷ್ಟು ರೀತಿಯಲ್ಲಿ ಖುಷಿ ಕೂಡ ಆಗಿದೆ. ಅಭಿಮಾನಿಗಳು ಸಹ ವೆಯ್ಟ್ ಮಾಡ್ತಿದ್ರು, ಯಾವಾಗ ಪ್ರಜ್ಞೆ ಬರುತ್ತೆ, ಏನ್ ಕತೆ ಅಂತ. ಅವರು ಕೂಡ ಬಹಳಷ್ಟು ಕುತೂಹಲದಿಂದ ದಿನನಿತ್ಯ ನೋಡ್ತಾ ಇದ್ರು. ಅಂತೂ ಈಗ ಸ್ವಲ್ಪ ದಿವಸಗಳ ಬಳಿಕ ಪ್ರಜ್ಞೆ ಬಂದಿದೆ. ಇನ್ನ ತಮ್ಮನ ಬಗ್ಗೆ ಗೊತ್ತಾಗ್ಬೇಕಿದೆ. ತಾಯಿ ಆಗಿರ್ಬೋದು ಎಲ್ಲರನ್ನೂ ಕೂಡ ಮಿಸ್ ಮಾಡ್ಕೊಳ್ತಾ ಇದ್ದಾನೆ ರಾಮಾಚಾರಿ. ಒಟ್ಟಿನಲ್ಲಿ ಈಗ ಚಾರು ಮೇಡಮ್ ನ ಮಾತನಾಡಿಸಿ ರಾಮಾಚಾರಿಗೆ ಖುಷಿ ಇದೆ. ರಾಮಾಚಾರಿನ ನೋಡಿ ಬಹಳಷ್ಟು ರೀತಿಯಲ್ಲಿ ಚಾರುಗೂ ಕೂಡ ಖುಷಿ ಆಯ್ತು. ರಾಮಾಚಾರಿ ಅಂತ ಹಗ್ ಮಾಡ್ತಾಳೆ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಇನ್ಯಾವ ಟ್ವಿಸ್ಟ್ ಎದುರಾಗುತ್ತೆ, ಚಾರು ಯಾವ ರೀತಿಯ ಒಂದು ಡಿಸಿಷನ್ ಅನ್ನು ತಗೋತಾಳೆ, ಏನ್ ಮಾತನಾಡ್ತಾಳೆ, ನಂತರದಲ್ಲಿ ಕೃಷ್ಣನನ್ನ ಪರಿಚಯಿಸ್ತಾಳ ಚಾರು, ಏನಾಗುತ್ತೆ ಅಂತ ಕಾದು ನೋಡ್ಬೇಕು. ನೀವು ಕೂಡ ನೋಡ್ತಾ ಇದ್ರೆ ನಿಮ್ಗೂ ಕೂಡ ಇಷ್ಟವಾಗ್ತಿದೆ. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ, ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ. ಇದೇ ರೀತಿಯ ಒಂದು ವಿಭಿನ್ನ ಟ್ವಿಸ್ಟ್ ಗಳು ಬರುತ್ತೆ ಅಂತ ಇಷ್ಟು ಬೇಗ ಯಾರು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಯಾಕಂದ್ರೆ ಇಷ್ಟು ಬೇಗ ತೋರಿಸ್ತಾರೆ ಅಂತ ಯಾರು ಕೂಡ ಅಂದ್ಕೊಂಡಿರ್ಲಿಲ್ಲ. ಬಹಳಷ್ಟು ಇನ್ನಷ್ಟು ಟ್ವಿಸ್ಟ್ಗಳು, ಇನ್ನಷ್ಟು ಗೊಂದಲಗಳು ಮತ್ತೆ ಭಿನ್ನಾಭಿಪ್ರಾಯ ಎಲ್ಲವೂ ಕೂಡ ಬರುತ್ತೆ ಅನ್ಕೊಂಡಿದ್ರು. ಆದ್ರೆ ಬೇಗನೆ ಒಂದು ಪ್ರಯತ್ನವನ್ನು ಕೂಡ ಪಟ್ಟಿದ್ದಾರೆ. ಒಟ್ಟಿನಲ್ಲಿ ರಾಮಾಚಾರಿ ಎದ್ದೇಳ್ತಾನೆ ಇನ್ನೇನು. ಬಹಳಷ್ಟು ರೀತಿಯಲ್ಲಿ ಗುರುಜಿಗೂ ಕೂಡ.